ಬಣ್ಣ ಸ್ಪಾನ್ಸರ್ಸ್ ನೋಡಿ, ರೊಟ್ಟಿ ಸುಡ್ತಾ ಇದೆ. ಬಣ್ಣ ಸ್ಪಾನ್ಸರ್ ಬಂದ್ಬಿಟ್ಟು ಎಕ್ಸರ್ಸೈಸ್ ಮಾಡ್ತಾ ಇದ್ದಾರೆ ನಮ್ಮ ಅಕ್ಕ ಮತ್ತು ನಮ್ಮ ಅಪ್ಪಾಜಿ ಸಣ್ಣ ಹಾಕಾಗಿ. ಇದು ನಮ್ಮ ಅಕ್ಕ 3 ಅಡಿ ಸಿಂಟ್ಯಾಕ್ಸ್ ಅಂತಾನೆ ಕರಿಬೋದು.
Hi guys.
ನಮ್ಮ ಅಮ್ಮನ್ ತೋರ್ಸ್ ನೀರಿ ಗೈಸ್, ತೋರಿಸ್ಬೇಡಿ ಅಂತ ತೋರಿಸ್ಬೇಡಿ ಅಂತ ಹೇಳ್ತಾ ಇದ್ದಾಳೆ. ನೀರು ಹೊತ್ತ ಮಹಿಳೆ ನೋಡಿ ಸ್ನೇಹಿತರೆ. ಹಂಗೆ ಈ ಝೂಮ್, ಹೈ ಕ್ವಾಲಿಟಿ ಝೂಮ್ ಹಾಕ್ತೀನಿ ನೋಡ್ರಿ.
ಅಯ್ಯಯ್ಯೋ.
ಬರೀ ಮೊಬೈಲ್ ನೋಡ್ರಿ, ಬರೀ ಮೊಬೈಲ್ ನೋಡ್ರಿ. ನಿಮ್ಮ ವಯಸ್ಸಾಗ ನಾವು ಹುಲ್ಲು ಸೊಪ್ಪು ಸದೆ ತರಕ್ ಹೋಗ್ತಾ ಇದ್ವಿ ಗೊತ್ತಾ. ನಮಸ್ಕಾರ ಎಲ್ರಿಗೂ. ಇವಾಗ ಬಣ್ಣ ಹೊಡಿತಾ ಇದೀವಿ. ನಾನು ಬಣ್ಣ ಹೊಡೆಯೋದನ್ನ ತೋರಿಸ್ತೀನಿ ನೋಡ್ರಿ ಈಗ. ಗೈಸ್, ಕಂಬಕ್ಕೆ ಬಣ್ಣ ಹೊಡಿತಾ ಇದ್ದೀನಿ. ಇಷ್ಟೊತ್ತವರೆಗೂ ವಾಶ್ರೂಮ್ ಇತ್ತು ನಮ್ದೊಂದು, ಅದಕ್ಕೆ ಹೊಡಿತಾ ಇದ್ದೆ. ನಮ್ಮ ಅಪ್ಪಾಜಿ
ಯಾರು ಏನ್ ಮಾಡ್ತಿದ್ದೀಯಾ? ಓ, ಪೇಂಟಿಂಗ್ ಮಾಡ್ತಾ ಇದೀಯಾ?
ವಿಡಿಯೋ ಮಾಡ್ತಾ ಇದ್ದೀನಿ, ಪೇಂಟಿಂಗ್.
ಭಾರಿ ಚೆನ್ನಾಗಿ ಮಾಡಿ ಬಿಡಲೆ. ತಲೆ ಕೊಡ್ಬೇಕು.
ಹೌದಾ, ಭಾರಿ ಅಲ್ಲ?
ಆ ಚಡ್ಡಿ ಅಂಗಿ ಬಿಸಕ್ಕದೇನಾ?
ಹಾಂ, ಪಕ್ಕ 100% ಚಡ್ಡಿ ಹಂಗೆ ಬಲೆಗೆ ಸುಡದೆ.
ಇದೇನಿದು ಈ ತರ ಬಸ್ತಾರೆ?
ಬಸ್ಸಿದ್ರೆ ಅದು ಮಳೆ ಬಂದು ಹೋಗತ್ತೀಗ, ತಲೆ ಕೆಡ್ಸ್ಕೊಬೇಡ.
ಓಹೋ, ಇದು ಖಾಲಿ ಆಯ್ತು ಬಣ್ಣದು, ಇನ್ನು ಒಂದಕ್ಕೂ ಆಗೋದಿಲ್ಲ.
ಒಂದಕ್ಕಾಗೋದು ಬೇಡ,
ಆ ಕೈಗೆ ಹೆಂಗೆ ಸೀರೆ ಐತಿ, ಮುಖಕ್ಕೂ ಹಂಗೆ ಸೀರೆ ಐತಿ.
ಮುಖಕ್ಕೆ ಪೆಟ್ರೋಲ್ ಹಾಕಿ ತೊಳಿತು ನಾವು. ಚೆನ್ನಾಗೈತ ಬಣ್ಣ ಹೊಡೆದಿದ್ದು.
ಬಣ್ಣ ಮಸ್ತ್ ಆಗೈತೆ ಬಿಡಲ್ಲ. ನಿನ್ನ ತಲೆ ಕೊಡ್ಬೇಕು ಐಡಿಯಾ, ಒಂಥರ ಇಂಜಿನಿಯರ್ ವರ್ಕ್ ಮಾಡಿದಂಗೆ ಮಾಡಿ. ಯಾರು ಬಂದು
ಇದು ಮುಲೆಟ್ ಬಣ್ಣ ಹೊಡಿತೈತೆ ನೋಡ್ರಿ.
ಹುಡುಗ ಚಲೋ ಹೊಡಿತಾನೆ. ಮಧು ಇದ್ದಾನಲ್ಲ ಆ ಕೆಲಸದಾಗ ನಂಬರ್ 1 ಅಂದ್ರೆ ಮಧು.
ಸ್ನೇಹಿತರೆ, ಬಣ್ಣ ಹೊಡೆದು ಈಗ ಆಯ್ತು. ಬಣ್ಣ ಹೊಡೆದು ಮುಗಿಸ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ನಮ್ಮ ಅಮ್ಮನ್ ತೋರ್ಸ್ ನೀರಿ ಗೈಸ್, ತೋರಿಸ್ಬೇಡಿ ಅಂತ ತೋರಿಸ್ಬೇಡಿ ಅಂತ ಹೇಳ್ತಾ ಇದ್ದಾಳೆ. ನೀರು ಹೊತ್ತ ಮಹಿಳೆ ನೋಡಿ ಸ್ನೇಹಿತರೆ. ಹಂಗೆ ಈ ಝೂಮ್, ಹೈ ಕ್ವಾಲಿಟಿ ಝೂಮ್ ಹಾಕ್ತೀನಿ ನೋಡ್ರಿ.
ಅಯ್ಯಯ್ಯೋ.
ನಮ್ಮ ದೊಡ್ಡಮ್ಮ ಇದು, ದೊಡ್ಡವ, ನಮ್ಮ ಅಮ್ಮನ ಅಕ್ಕ ಇವರು. ನಮ್ದು ಈಗ ಬಣ್ಣ ಹೊಡೆದು ಮುಗೀತು. ಬಣ್ಣ ಹೊಡೆಯೋದಕ್ಕೆ ಸ್ಪಾನ್ಸರ್ ಮಾಡಿದವ್ರನ್ನ ತೋರಿಸ್ಬೇಕಲ್ಲ ನಿಮ್ಮ, ಹಾಗೆ ಬಿಟ್ಟರೆ ಹೆಂಗಾಗತ್ತೆ. ಬಣ್ಣ ಸ್ಪಾನ್ಸರ್ಸ್ ನೋಡಿ, ರೊಟ್ಟಿ ಸುಡ್ತಾ ಇದೆ. ಬಣ್ಣ ಸ್ಪಾನ್ಸರ್ ಬಂದ್ಬಿಟ್ಟು ರೊಟ್ಟಿ ಸುಡುತ್ತಿರುವ ಮಹಿಳೆಯವರು ಒಂದೆರಡು ಮಾತಾಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಮಾತಾಡಕ್ಕೆ ಮಾತು ಬರ್ತಾ ಇಲ್ಲ ನಂಗೆ.
ಯಾಕೆ
ಯಾಕೆ ಯಾಕೆ ಗೊತ್ತಿಲ್ಲ.
ಈ ಬೆಂಕಿ ಒಟ್ಟಿದ್ದು ನಾನಂತೂ ಅಲ್ಲ, ಯಾರ ಯಾಕೆ
ನಾನು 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 ಯಾಕೆ ಅಂದ್ರೆ ನೀರು ಬಿಸಿ ಮಾಡಕ್ಕೆ.
ಗೈಸ್ ಬೆಂಕಿ ಹೆಂಗ್ ಹಚ್ಚಿದಾಳೆ ನೋಡಿ.
ನನ್ನಷ್ಟು
ನಮ್ಮ ಅಕ್ಕನ್ ತೋರಿಸ್ತೀನಿ ಬನ್ನಿ ಗೈಸ್. ಇದು ನಮ್ಮ ಅಕ್ಕ 3 ಅಡಿ ಸಿಂಟ್ಯಾಕ್ಸ್ ಅಂತಾನೆ ಕರಿಬೋದು.
Hi guys.
Full zoom ಹಾಕಿದ್ರೆ ಕ್ಯಾಮ್ರಾ ಸುಟ್ಟೋಗ್ಬಿಡುತ್ತೆ, ಬೇಡ. ಈಗ ನಾನು ವಾಶ್ರೂಮಿಗೆ ಬಣ್ಣ ಹೊಡೆದೆ ಅನ್ನಲ್ಲ ಗೈಸ್, ಈಗ ಬಣ್ಣ ತೋರಿಸ್ತೀನಿ ಬರ್ರಿ. ಬಣ್ಣ ತೋರಿಸಿದ್ರೆ ಬೆಚ್ಚಿ ಬೀಳ್ತೀರಾ ನೀವು. ಕಂಬಕ್ಕೆ ಒಂದು ಕಂಬಕ್ಕೆ ಆಯ್ತು ಅಷ್ಟೇ ಪಾಪ, ಇನ್ನೂ ಬೇರೆ ಕಂಬಕ್ಕೆಲ್ಲ ಆಗಿಲ್ಲ ಗೈಸ್. ಚಲೋ, ಇದು ಬಂದ್ಬಿಟ್ಟು ನಮ್ಮದು ವಾಶ್ರೂಮು ನೋಡಿ. ಆದಷ್ಟು ಕವರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ, ಕವರ್ ಆಗಿಲ್ಲ ಬಣ್ಣ. ಈ ಹೂವು ಯಾರ್ಯಾರೆಲ್ಲ ನೋಡಿದ್ದೀರಾ ಗೈಸ್? ಮಸ್ತಾಗಿರುತ್ತೆ ಈ ಹುಣಸೆ ಮರ. ರಾತ್ರಿ ಹೊತ್ತು ಹುಣಸೆ ಮರದ ಮೇಲೆ ದೆವ್ವ ಇರುತ್ತಂತೆ, ನಮ್ಮಮ್ಮ ಹೇಳ್ತಾ ಇರ್ತಾಳೆ.
ಹಾ, ಹೌದೌದು.
ಮತ್ತು ಹೌದು ಹೌದು ಅಂದರೆ ಹೌದು ಅಂತಲೇ ಅರ್ಥ.
ಏನ್ ಹೇಳಿ?
ನಮ್ಮಮ್ಮ ಬಟ್ಟೆ ತೊಳಿತಾ ಇದಾರೆ ನೋಡ್ರಿ.
ಬಾಳ ಬಟ್ಟೆ ಯಾರು ತೊಳೆಯಕ್ಕೆ ಮನ್ಸ್ ಮಾಡಲ್ಲ ನೋಡ್ರಿ, ನಾ ಬಟ್ಟೆ ತೊಳಿತಾ ಇದ್ದೀನಿ.
ನಮ್ಮ ಅಪ್ಪಾಜಿ ಅಕ್ಕ ಕರಿತಾ ಇದಾರೆ ಅರ್ಜೆಂಟಾಗಿ, ಏನು ಅಂತ ಕೇಳೋಣ. ಈ ಬಣ್ಣದ ಡಬ್ಬಿನ ಫಸ್ಟ್ ಈ ಕಡೆ ಹಣದ್ ಬಿಡೋಣ ಗೈಸ್.
ಇದು ಚಿಕನ್ ತಂದು ಬಿಡು.
ಹಿಡ್ಕೊಂಡು ಹಿಡ್ಕೊಂಡು ಸಾಕಾಗುತ್ತೆ. ಏನ ಎಷ್ಟು ಕ್ವಿಂಟಲ?
ಚಿಕನ್ ಒಂದು 2 kg.
2 kg chicken.
ಅದೇ ಇವಾಗ.
ಓಯ್, ಈಗ ಮಾಡಕ್.
ಹಾ ಇಲ್ಲಪ್ಪ, ಏಟ್ ಹೊತ್ಬೇಕು, ಹುರಿದು ಬಿಟ್ರ.
ಇದು ನಮ್ಮ ಮನೆ ದಾಸವಾಳ ಗಿಡ, ಭಯಂಕರವಾಗಿ ಹೂ ಬಿಡ್ತಾ ಇದೆ ಇವಾಗ ಪಾಪ.
ಹುರಿದು ಬಿಟ್ರ.
ಆಮೇಲೆ ಅಡಿಕೆ ಗಿಡದಾಗ ಒಂದು 4 ಅಡಿಕೆ ಬಿಟ್ಟವೆ, ಅದು ಅವತ್ತೇ ತೋರಿಸಿದ್ದೆ ಗೈಸ್. ಇದೈತಲ್ಲ, ನಾನು ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಕೆಸೆ ಇದು ಅಮ್ಮ, ಇದು ಎಂತ ಬೇರ್ಗೆಣಸಲ್ಲ ಅಮ್ಮ? ಬೇಲ್ಗೆಣಸು ಅಂತ ಕರೀತಾರೆ, ಬೇರ್ಗೆಣಸಲ್ಲ ಬೇಲ್ಗೆಣಸು. ಇಲ್ಲಿರೋದು ಬಂದ್ಬಿಟ್ಟು ಇದು ಮೈದಾ ಹಿಟ್ಟು ಮಾಡ್ತಾರಂತಲ್ಲ ಆ ಗೆಣಸಂತೆ. ಮಾನಸ ಯಾಕೆ ಕರ್ದಾಳೆ, ಭಾರಿ ಐತೆ ಮಾನಸನ ಅಡುಗೆ ಇವತ್ತು ರೊಟ್ಟಿ ಸುಡಕ್ಕೆ ಹಿಡ್ದಾಳೆ.
ನಾವು ಮಾನಸ ಅಲ್ಲ, ನಾವು ಮಾತಾಡಲ್ಲ.
ಇದು ಪಾಪು, ಇದು ಸಣ್ಣ ಪಾಪು. ಹೇಳು.
ಹಾ, ಚಿಕನ್ ತರಕ್ ಹೋದ್ರೆ ಚಕ್ಕೆ ಲವಂಗ ಇರೋದೊಂದ್ಸಲ.
ಹಾಂ ಹಾಂ ಸ್ವಲ್ಪ ದೊಡ್ಡ ಕೇಳು ಇಲ್ಲಿ ನಮ್ಮ ಇವ್ರೆ.
ಚಿಕನ್ ತರಕ್ ಹೋದ್ರೆ
ಹಾಂ, ಇದು ಸ್ವಲ್ಪ ಓವರ್ ಆಗ್ಬಿಡ್ತು. ಹಾಂ,
ಚಿಕನ್ ತರಕ್ ಹೋದ್ರೆ ಚಕ್ಕೆ ಲವಂಗ ಪ್ಯಾಕೆಟ್ ಒಂದ್ ತಗೊಬರ್ರಿ, ಗಸಗಸೆ ಆಮೇಲೆ ಏನು ಸೋಂಪೆಲ್ಲ ಇರೋದು ಅಂತ ಹೇಳಿ.
ಯಾಕೆ ಗರಂ ಮಸಾಲ ಬರೀನಿಲ್ಲ ನಾ ಇಲ್ಲಿ ಬರ್ನಿಲ್ಲ ನಾ. ಗರಂ ಮಸಾಲ ಬರ್ದೈತ್ ಬಂದವ್ ನೋಡು ತಕ್ಕ ಅದು.
ಇಲ್ಲೆಲ್ಲ ಕಾಣಿಸ್ತಾ ಇದೆಯಾ ಇದು ಹುಲಿ?
ನಾನೇನ್
ಹುಲಿ ಹೆಬ್ಬುಲಿ ಅಂದ್ರೆ ನಾನು ಮತ್ತೆ ಈ ಹುಡುಗ ಏನೇನೋ ನಕರ ಮಾಡಿ ವಿಡಿಯೋ ಮಾಡ್ತೈತೆ, ವಿಡಿಯೋ ಫಸ್ಟ್ ಕ್ಲಾಸ್ ಮಾಡ್ತಾನೆ, ಲೈಕ್ ಬಂದವೆ, ದುಡ್ಡು ಬಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ ಹಾಂ ಹ್ಞೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನು.
ಮತ್ತೆ ಅದು ನಿಮಗೂ ಒಳ್ಳೇದು ನಮಗೂ ಒಳ್ಳೇದು.
ದುಡ್ಡು ಬರೋ ಥರ ಮಾಡ್ರಿ ಅನ್ನು.
ದುಡ್ಡು ಬರೋ ಥರ ಬಂದೈತಿ, ದುಡ್ಡು ಅವನಿಗೆ ಬತ್ತೈತಿ ಅಂದ್ರೆ ಹೇಳಕ್ಕಲ್ಲ.
ಹಾಂ, ಹೇಳಕ್ಕಲ್ಲ ಅಷ್ಟೇ.
ಅದೇ ಅವನು ಒಳ್ಳೆ ಕೆಲ್ಸಕ್ಕೆ ದುಡ್ಡು ಹಾಕ್ತಾನವ.
ಹಾಂ, ಅದೇ ಇಷ್ಟು ಹೇಳ್ತಾ ಎರಡು ಮಾತು ಹೇಳ್ತಾ ಮುಗಿಸ್ತಾ ಇದ್ದೀವಿ.
ಹಾಂ
ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಭಾರತಾಂಬೆ.
ಹಾಂ, ಜೈ ಭಾರತಾಂಬೆ.
ಎಕ್ಸರ್ಸೈಸ್ ಮಾಡ್ತಾ ಇದ್ದಾರೆ ನಮ್ಮ ಅಕ್ಕ ಮತ್ತೆ ನಮ್ಮ ಅಪ್ಪಾಜಿ ಸಣ್ಣ ಹಾಕಾಗಿ. ಆದ್ರೆ ಏನು ಮಾಡೋದು, ಎಷ್ಟೇ ಎಕ್ಸರ್ಸೈಸ್ ಮಾಡಿದ್ರು ಸಣ್ಣ ಆಗ್ತಾ ಇಲ್ಲ. ನಮ್ಮ ಅಣ್ಣ ಮುಲೇಟು ಮಾತೆತ್ರೆ ಯಾವಾಗಲೂ ಇದು ಯಾವುದೋ ಒಂದು ಗೇಮ್ ಐತೆ, ಗೇಮ್ ಹಾಕಿ ಆಟ ಆಡ್ತಾ ಇರ್ತಾನೆ. ಬರೀ ಮೊಬೈಲ್ ನೋಡ್ರಿ, ಬರೀ ಮೊಬೈಲ್ ನೋಡ್ರಿ. ನಿಮ್ಮ ವಯಸ್ಸಾಗ ನಾವು ಹುಲ್ಲು ಸೊಪ್ಪು ಸದೆ ತರಕ್ಕೆ ಹೋಗ್ತಾ ಇದ್ವಿ ಗೊತ್ತಾ ಗೈಸ್. ಇವಾಗ ಚಿಕನ್ ತರಕ್ಕೆ ಹೋಗ್ತಾ ಇದ್ದೀನಿ, ಚಿಕನ್ ತರ್ಬೇಕಂತೆ, ಅದಕ್ಕೆ ಚಿಕನ್ ತಗೊಂಬರಕ್ಕೆ ಹೋಗ್ತೀನಿ. ಈ ಕೈಯಲ್ಲಿ ತೋರಿಸ್ರು ಬಣ್ಣ ಕಾಣಲ್ಲ ಬಿಡ್ರಿ. ಕೈ ನೋಡಿ ಪೇಂಟ್ ಹೊಡೆದು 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 ಹೆಂಗಾಗಿ.
ಇದೆ ಈ ಥರದ್ದೊಂದು ಡಕ್ ತಗೋಬೇಕಾಗಿತ್ತು.
ಈಚೆ ಕಡೆ ಕೈಯಲ್ಲಿ ತೋರಿಸ್ತೀನಿ ನೋಡಿ,
ಈ ಥರದ್ದೊಂದು ಡಕ್ ತಗೊಂಡಿರ ಲೈಕ್.
ಸಿಕ್ಕಾಪಟ್ಟೆ ಬಣ್ಣ ಆಗ್ಬಿಟ್ಟೈತೆ ಕೈಯೆಲ್ಲ.
ಹಾಂ, ಡಕ್ ತಗೋಬೇಕಾಗಿತ್ತು ಆ ಥರ.
ಆಂಜನೇಯ ಸ್ವಾಮಿ ಹುಲಿ ಹೆಬ್ಬುಲಿ.
ಬರೀ ಇದನ್ನೇ ನೋಡೋದಲ್ಲ ನೀನು.
2 kg chicken ತಗೊಂಡು ಹೋಗ್ಬೇಕು. ಚಿಕನ್ ತಗೊಂಡಾಯ್ತು. ಈಗ ಚಿಕನ್ನಿಗೆ ಎಂತ ಬೇಕು ಹೇಳು?
ಚಕ್ಕೆ ಲವಂಗ.
ತಗೊಂಡು ಹೋಗ್ತಾ ಇರೋಣ. ಇವಾಗ ಚಿಕನ್ನು ಎಲ್ಲ ತಂದು ಕೊಟ್ಟಿದ್ದೀನಿ, ಚಕ್ಕೆ ಲವಂಗ ಎಲ್ಲ ತಂದು ಕೊಟ್ಟಿನಿ. ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಯಾರೆ. ಇವರೆಲ್ಲ ನನ್ನ ಹಿಂದೆ ಬೀಳ್ತಾರೆ ಹುಡ್ರು ನಾನು ವೀಡಿಯೋ ಮಾಡೋದಕ್ಕೆ. ಎಲ್ಲ ಎಸ್ಕೇಪ್ ಆಗ್ರಿ. ಮದುವೆಯಲ್ಲಿ ಮೋಡ ಕವಿದ ವಾತಾವರಣ.
ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಿಂಗೆ ವಿಡಿಯೋನ ನೋಡ್ತಾ ಇರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ.